ಹಾಯ್ ಫ್ರೆಂಡ್ಸ್, ನಾವು ಬಂದಿರೋದು ಮೈಲಾರ ಜಾತ್ರೆಗೆ. ಬನ್ನಿ, ಜಾತ್ರೆಯಲ್ಲಿ ಎಲ್ಲ ಹೇಗಿದೆ ಹೇಗಿಲ್ಲ ಅಂತ ನೋಡುವ ಬನ್ನಿ. ಈ ಕಡೆ ಕಮ್ಮಿ ಕೊಡ್, ನಾ ತೋರ್ಸೋದು.
ಬೆಂಕಿ ಬಬಲಾದಿ.
ಮೈಲಾರ ಜಾತ್ರೆ ನೋಡಿ, ಇವ ನನ್ನ ಫ್ರೆಂಡು, ಇವರೆಲ್ಲ ಫ್ರೆಂಡ್. ಎಲ್ಲ ಸಿಕ್ತಲ್ಲ ಚೆನ್ನಾಗಿ ಜನ ಎಲ್ಲ ಸಿಕ್ಕಾಪಟ್ಟೆ ಜನ. ಹಾ ಅಕ್ಕಣ, ಅಬ್ಬಬ್ಬ, ಅಣ್ಣ ಕನ್ಯಾ ಅಂತ ನೋಡ್ರಿಪ್ಪ ಯೂಟ್ಯೂಬ್ ಚಾನಲ್ನಾಗ. ಬರ್ರಿ ಬಾ, ಬರ್ರಿ ಬರ್ರಿ ಅಡ್ರಿ ಜಾತ್ರೆ ಹೋಣ. ನೋಡಿ, ಇದೆಲ್ಲ ಐಸ್ ಕ್ರೀಮ್ ಎಲ್ಲ. ಬನ್ನಿ ಬನ್ನಿ, ಮೈಲಾರ ಜಾತ್ರೆ ಫುಲ್ ಜೋರು. ಅಬ್ಬಬ್ಬಬ್ಬಬ್ಬಬ್ಬ. ಜಾತ್ರೆ ತುಂಬಾ ಕಿಚ್ಚ. ಬನ್ನಿ ಫ್ರೆಂಡ್ಸ್, ನೋಡುವ ಬನ್ನಿ. ಓ ಓ, ಹಾ, ನೋಡ್ತಾ ಇದಾರೆ, ನೋಡ್ತಾ ಇದಾರೆ ಎಲ್ಲ. ಓ, ಇದು ಸಣ್ಣ ಹುಡುಗ್ರು ಆಟ ಆಡೋದು ನೋಡ್ತೇತ ಜಾತ್ರೆ ಫ್ರೆಂಡ್ಸ್. ಹಾ, ಬರ್ರಿ ಫ್ರೆಂಡ್, ನೋಡಿ ಎಲ್ಲ ಸಿಕ್ಕಾಪಟ್ಟೆ ಗಿತ್ತೈತ್ ಫ್ರೆಂಡ್ಸ್. ಮಿಂಚತೈತಿ. ಬನ್ನಿ ಬನ್ನಿ, ನೋಡೋಣ ಬನ್ನಿ, ಎಲ್ಲ ನೋಡೋಣ ಬರ್ರಿ. ಹಾ. ಬನ್ನಿ, ಎಲ್ಲ ತೋರ್ತಾನೆ, ಎಲ್ಲ ತೋರ್ತಾನೆ ಜನರಿಗೆ. ಒಬ್ಬೊಬ್ಬ ಹುಡುಗ್ರು ಜೋರ್ ಏನಾಗತ್ರಿ. ಒಬ್ಬ ಯಾಪಲ್ ಕಟ್ಟ ಹೊಡಿತೀನಪ್ಪ ಹುಡುಗ. ಒಬ್ಬೊಬ್ಬ. ಎಲ್ಲಾ ಜನ ನೋಡಿದ್ರೆ ಸಂಗಾರ ಬಿಡ್ರಿ. ಏಳು ಕೋಟಿ ಮೈಲಾರಲಿಂಗನ ಜಾತ್ರೆ. ಒಬ್ಬೊಬ್ಬ, ಏನ್ ಸ್ಪೀಡ್ ಐತಿಪ್ಪ. ಹಾ? ಅದೇ. ಅಬ್ಬಬ್ಬಬ್ಬಬ್ಬ. ಅದೇನ ಕೈ ಮಾಡ, ಒಳ್ಳೆ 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 ಒಳ್ಳೆ. ಅಣ್ಣ ಡ್ಯಾನ್ಸ್ ಹೆಂಗ್ ಕೊಡ್ತೀರಿ ನೋಡ್ರಿಪ್ಪ ಇಲ್ಲಿ. ಫ್ರೆಂಡ್ಸ್, ಇದು ದ್ವಾಂಟ ಸಿಕ್ತೋಟ್ ನೋಡ್ರಿ, ಭಾರಿ ಫುಲ್ ಕಿತ್ತೈತ್ರಿ. ಅಬ್ಬಬ್ಬಬ್ಬ, ಜಾಸ್ತಿ ಭಾರಿ ಜೋರ್ ಐತಿ.
ಸೈಡ್ ಸರಿಪಾ, ಸೈಡ್ ಸರಿ. ಪಾಪ ಸಣ್ಣ ನೋಡ್ರಿ, ಭಾರಿ ಚಂದ ಐತಿ ನೋಡ್ರಿ. ಅಲ್ಲಲ್ಲ, ಭಾರಿ ಚಂದ ಆಡ್ತಪ್ಪ ಹುಡ್ರ. ಬರ್ರಿ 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 ಬರ್ರಿ. ಅಣ್ಣಾರು ಭಾರಿ ಕುತ್ಕೊಂಡ್ಬಿಟ್ರ ಆರಾಮ. ಇರ್ರಿ ಇರ್ರಿ ಅಣ್ಣ.
YouTube channel video.
ಒಬ್ಬ ಹುಡ್ರಿ ಏನ್ ಚಂದ ಬರ್ತಾವಪ್ಪ. ಪ್ರವೀಣ, ಒಂದ್ ಕೈ ಮಾಡುವಾಗ ಯೂಟ್ಯೂಬ್ ಚಾನಲ್ ಅದ. ಒಬ್ಬ ಏನ್ ಚಂದ ಕಾಣ್ರಪ್ಪ. ಎಲ್ಲ ಕುತ್ಕೊಂಡ್ಬಿಟ್ರ ಫ್ರೆಂಡ್ಸ್. ಈಗ ಸದ್ಯದ್ರ ಸ್ಟಾರ್ಟ್ ಆಕೈತಿ. ಸ್ಟಾರ್ಟ್ ಆತು ಫ್ರೆಂಡ್ಸ್. ಅಡ್ರಿಪ್ಪ, ಹೊಡ್ರಿ ಹಂಗ, ಕೈ ಹೊಡ್ರಿ ಹಂಗ ಹುಡ್ರ. ಅಲ್ಲ ಅಲ್ಲ, ಪಿಪಿ ಓದ್ತಾರ ಹುಡ್ರ. ಅಲ್ಲ, ಅಣ್ಣ ಏನ್ ಜಡಿ ಹಾಕ್ಬಿಟ್ಟಾನ, ಮಿಂಚ್ ಮಿಂಚ್ ಜಡಿನ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಸ್ಟಾರ್ಟ್ ಮಾಡ್ರಿಪ್ಪ. ಒಬ್ಬ ಅಣ್ಣನ ವಿಡಿಯೋ ಮಾಡಾಕತ್ತೀನಿ. ಬರ್ರಿ ಬರ್ರಿ, ಮುಂದ್ ಹೋಗ್ಬರ್ರಿ, ಹಂಗ ಮುಂದ್ ಹೋಗ್ಬರ್ರಿ.
ಇದು ಬೇರೆ ಬಂಡೆ.
ಅಲ್ಲೆಲ್ಲ ತೋರ್ಸಿನ ಅಲ್ಲಿ. ಮುಂದ್ಲಿ ವಿಡಿಯೋ, ನೆಕ್ಸ್ಟ್ ವಿಡಿಯೋ.
ರ್ಯಾಮು ಖಾಲಿ ಆಗ್ಬೇಕಣ್ಣ.
ಒಬ್ಬೊಬ್ಬ ಹೆಲಿಕಾಪ್ಟರ್ ನೋಡಿ, ಟ್ರೈನ್ ನೋಡ್ರಿ, ಅದು ಟ್ರೈನ್ ಬರಬ್ಬರಿ ಸೀಟ್ ಫುಲ್ ಆಗಿ ಅವ್ರಿಗೆ ಸ್ಟಾರ್ಟ್ ಹಂಗೆ ಕಾಣಂಗಿಲ್ಲ ಅದು. ಒಬ್ಬ ಸಣ್ಣ ನೋಡ್ರಿ ಕಾರ್ ಐತಿ, ಬರ್ರಿ ಹೋಗ್ರಿ. ಮಹೀಂದ್ರ ತಾರ್ ಓಡಿಸ್ತಾವ ನೋಡಪ್ಪ ಹುಡ್ರಿ ಎಲ್ಲ. ಸಣ್ಣವರು, ಚಿಕ್ಕಪ್ಪರು, ಸಣ್ಣವರು, ದೊಡ್ಡವರು ಎಲ್ಲರೂ ಕುತ್ಕೊಂಡ್ಬಿಟ್ರ. ದೊಡವ ದೊಡಪ್ಪ ಅಬ್ಬಬ್ಬ. ನೋಡ್ರಿಪ್ಪ, ನಮ್ಮ ಭೀಮ ಹೆಂಗ, ನಮ್ಮ ಭೀಮ.
ಭೀಮ್ ಅಲ್ಲ.
ಆನಂದ್ ಭೀಮವ. ಹಿಂಗ್ ಕೈ ಮಾಡ್ರಿ.
ಮುತ್ತಿದಂಗ ಇವ ನಮ್ಮ ಫ್ರೆಂಡ್ ಸಿಂಗಲ್ ಮ್ಯಾನ್.
ಅವ್ನಿಗೆ ಯಾವ್ದೋ ಒಂದು ಕನ್ಯಾ ಆದ್ರು ನೋಡ್ರಿಪ್ಪ. ಕನ್ಯಾನ ಅಲ್ಲ ಇವನಿಗೆ. ಮಕ ತೋರ್ಸ ಸ್ವಲ್ಪ. ಅಬ್ಬಬ್ಬಬ್ಬ, ಏನ್ ಕಿಸಿತೀರಿ? ಏನ್ ಕಿಸೆದಲ್ಲ ಬಾಯಣ್ಣ. ಎಲ್ಲ ನಾಳೆ ಬೆಳಗ್ಗೆ ವೈರಲ್.
ನೋಡ್ರಿ.
ಅಲ್ಲ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಹೇಗಿದೆ ಇಲ್ಲ. ಸ್ವಲ್ಪ ಸ್ಕೋಪ್ ಹಾಕುವ.
ಒಂದ ಜೀಪ್ ತೊಟ್ಟ ಆಡ ಮುಂದೆ.
ಮಾಡೋಣ ಮಾಡೋಣ, ಎಲ್ಲ ಮಾಡೋದ. ಅಬ್ಬಬ್ಬ.
ಇಲ್ಲ, ನವಿಲಕ್ಕೆ ಆಡ.
ನವಿಲ್ ನೋಡಿ ಫ್ರೆಂಡ್ಸ್, ಅದೆಲ್ಲ ಹೇಗೆಲ್ಲ ಆಡ್ತದೆ ನವಿಲು. ಹಂಗ ಸ್ವಲ್ಪ ಮ್ಯಾಕ್ ನೋಡ್ಬಿಟ್ರೆ ಇದು ಒಂದ್ ಸ್ವಲ್ಪ ಹೈಟ್ ಐತ್ರಿ. ಇದು ಸ್ವಲ್ಪ ಭಾಳ ಅಲಗಲಂತರ ಇರ್ತದೆ ಇಲ್ಲಿ ಬರ್ತದೆ. ಹಾ ಹಾ, ಏನ ಬಾ ಅಣ್ಣ. ಮರ್ಯಾರಪ್ಪರ ನಮಸ್ಕಾರ ರೀ ಸರ. ಒಗ್ಯದ ಏನಲ್ರಿ ಸರ್ ಇದೆಲ್ಲ. ಬೆಳಗ್ಗೆ ಬಂದು ಯೂಟ್ಯೂಬ್ನಾಗ ನೋಡ್ರಿ ಸರ್, ಎಲ್ಲರೂ ಬರ್ತೀರಿ.
ರಂಗಣ್ಣ ಒಂದು ಮಾತು ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಮೈಲಾರ ಜಾತ್ರೆ ಎಲ್ಲ ಹೇಗಿದೆ ನೋಡಿದ್ರಿ. ಮತ್ತೆ ಜಾತ್ರೆಯಲ್ಲಿ ಎಲ್ಲ ಮುಂದೆ ತೋರಿಸ್ತೀನಿ. ನಾಳೆ ಮೈಲಾರ ಕಾಣಿಕೆ ಉಂಟು, ಕಾಣಿಕೆ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತೆ ದೇವ್ರ ಚಾಕ್ರಿ ಎಲ್ಲ ಹೇಗೆ ಮಾಡ್ತಾರೆ, ಇಲ್ಲೆಲ್ಲ ಹೇಗಿದೆ ಮೈಲಾರ ಜಾತ್ರೆ ತೋರಿಸುವ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇದೆಲ್ಲ ಅನ್ನದಾತ ಅಭಿಮಾನಿಗಳು ಇಲ್ಲೆಲ್ಲ ಇರೋದು. ಬನ್ನಿ ಅಣ್ಣ. ಅನ್ನದಾತ ಹೋರಿ ಅಭಿಮಾನಿಗಳನ್ನ ಕೇಳೋಣ, ಏನಾದ್ರು ಹೇಳ್ತಾರೆ. ಮಾತಾಡ್ರು ಅನ್ನದಾತ ಹೋರಿ ಅಭಿಮಾನಿಯಾಗಿ ಮಾತಾಡ್ರು ಯಾರು. ಇವರೆಲ್ಲ ಕೂರ್ಕೊಂಡ್ ಜನ ಫ್ರೆಂಡ್ಸ್. ನೋಡಿ, ವಿಡಿಯೋ ನೋಡಿ, ಇದೆಲ್ಲ ಮೈಲಾರ ಜಾತ್ರೆ ಎಲ್ಲ ಹೇಗಿದೆ ನೋಡುದು. ಹಾಯ್ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಅನ್ನು ಹಾಕಿ, ಮತ್ತೆ ಈ ಪುಟ್ಟ ಬಾಲಕನನ್ನು ಬೆಳೆಸಿ. Mantu King Maker YouTube channel subscribe ಮಾಡಿ.